ಹಾಯ್ ಫ್ರೆಂಡ್ಸ್, ಲೋಡಿಂಗ್ ಎಲ್ಲ ಆಯಿತು, ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಬಂದಿದ್ದೀವಿ. ಇದೇ ಟೈಲ್ಸ್ ಫ್ಯಾಕ್ಟ್ರಿ ನೋಡಿ, ಶ್ರೀ ವಿಘ್ನೇಶ್ವರ ಗ್ರಾನೈಟ್ ಮತ್ತು ಟೈಲ್ಸ್. TB ಕ್ರಾಸಿಂದ ಮುಂದೆ ತುರುವೇಕೆರೆ ರೋಡಲ್ಲಿ ಇರೋದು ಇದು. ಬನ್ನಿ, ಪಾರ್ಟಿ ಎಲ್ಲ ಹೋಗಿದ್ದಾರೆ, ಅವ್ರು ಬಂದಮೇಲೆ ಲೋಡ್ ಮಾಡ್ಕೊಂಡು ಹೋಗೋದೆ. Hi friends, welcome to back Pandu Mini Truck. ಇವತ್ತಿನ ಲಾಗ್ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಟೈಲ್ಸ್ ಲೋಡ್ ಮಾಡ್ತಾಯಿದ್ವಿ ನನ್ನ ಗಾಡಿಗೆ. TB ಕ್ರಾಸ್ಗೆ ಹೋಗಬೇಕು, ಅಲ್ಲಿಂದ ಮುದ್ಮಾರ್ನಹಳ್ಳಿಗೆ, ನಮ್ಮೂರು ತಾನೆ, ಕಡಿಹಳ್ಳಿಯಿಂದ ಮುಂದೆ ಹೋಗಬೇಕು. ಒಂದ್ಸಲ ಸಿಮೆಂಟ್ ಹಾಕೊಂಡು ಹೋಗಿದ್ವಲ್ಲ ಆ ಊರಿಗೆ. ಬನ್ನಿ, ಈಗ ಮಾಯಸಂದ್ರ ಹತ್ತತ್ರ ಹೋಗ್ತಾ ಇದ್ದೀನಿ ನೋಡಿ. ಇಲ್ಲೇ ರೋಡ್ ಸೈಡ್, ಇಲ್ಲಿಂದ ಮಾಯಸಂದ್ರ, ಅಲ್ಲಿಂದ TB cross. ಬನ್ನಿ ಹೋಗೋಣ ಬೇಗ, ಪಾರ್ಟಿ ಫೋನ್ ಮಾಡಿದರು. ಫ್ರೆಂಡ್ಸ್, ಒಳ್ಳೆ ಸಾಂಗ್ ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಸಾಂಗ್ ಚೆನ್ನಾಗಿದೆಯಾ?
A few moments later.
Friends, diesel ಹಾಕಿಸ್ಕೊಂಡು ಬಂದೆ. ಮೈಸಂದ್ರ ಮುಂದೆ ಹೋಯ್ತು ನೋಡಿ. ನಾವೀಗ TB cross ಕಡೆಗೆ ಹೋಗ್ಬೇಕು, ಬನ್ನಿ ಹೋಗೋಣ. ಫ್ರೆಂಡ್ಸ್, ಇವಾಗ ಬಂದಿದ್ದೀನಿ, TB cross entry ಆಗಿದ್ದೀವಿ. ಇದೇ ಫ್ಯಾಕ್ಟ್ರಿ ನೋಡಿ. ಫ್ರೆಂಡ್ಸ್, ಬಂದಿದ್ದೀವಿ. ಇದೇ ಟೈಲ್ಸ್ ಫ್ಯಾಕ್ಟ್ರಿ ನೋಡಿ, ಶ್ರೀ ವಿಘ್ನೇಶ್ವರ ಗ್ರಾನೈಟ್ ಮತ್ತು ಟೈಲ್ಸ್. TB ಕ್ರಾಸಿಂದ ಮುಂದೆ ತುರುವೇಕೆರೆ ರೋಡಲ್ಲಿ ಇರೋದು ಇದು. ಬನ್ನಿ, ಪಾರ್ಟಿ ಎಲ್ಲ ಹೋಗಿದ್ದಾರೆ, ಅವ್ರು ಬಂದಮೇಲೆ ಲೋಡ್ ಮಾಡ್ಕೊಂಡು ಹೋಗೋದೆ. ಬರ್ತಾ ಡೀಸೆಲ್ ಹಾಕ್ಸ್ಕೊಂಡು ಬಂದಿದ್ದೀನಿ, ಸಾಕು, ಇನ್ನೇನು ಹಾಕ್ಸಂಗಿಲ್ಲ. ಬನ್ನಿ, ಚುಪ್ಪಿನ ಫ್ಯಾಕ್ಟ್ರಿ ಐತೆ. ಗಾಡಿಯಲ್ಲಿ ಹಾಕ್ಬಿಟ್ಟು ಬಂದಿದ್ದೀನಿ, ಇನ್ನೂ ಬಂದಿಲ್ಲ ಯಾರು, ಎಲ್ಲ ಹೋಗಿದ್ದಾರೆ ಗೊತ್ತಿಲ್ಲ. ಇಲ್ಲೇ ಸೇತುವೆ ಮೇಲೆ ಕುಂತಿದ್ದೀನಿ, ನೋಡೋಣ ಬನ್ನಿ ಯಾವಾಗ ಲೋಡ್ ಮಾಡ್ತಾರೋ ಮಾಡಲಿ.
ಫ್ರೆಂಡ್ಸ್, ಲೋಡಿಗೆ ಬಿಟ್ಟಿದ್ದೀನಿ ನೋಡಿ, ನನ್ನ ಗಾಡಿ ಯಾವ ಥರ ಕಾಣಿಸ್ತಾ ಇದೆ. ಲೋಡಿಂಗ್ ಶುರು ಮಾಡ್ತಾರೆ. ಟೈಮ್ ಬಂದು ಸ್ನೇಹಿತರೆ 5 ಗಂಟೆ 10 ನಿಮಿಷ, 6 ಗಂಟೆ ಹೊತ್ತಿಗೆ ಲೋಡ್ ಆಗುತ್ತೆ. ಹೋಗಬೇಕು. ನನಗೂ ಹುಷಾರಿಲ್ಲ ಇವತ್ತು. ಫಸ್ಟ್ನೇ ಪಾಯಿಂಟಲ್ಲಿ ಲೋಡ್ ಮಾಡ್ಕೊಂಡು ಎರಡನೇ ಪಾಯಿಂಟಿಗೆ ಹೋಗ್ತಾ ಇದ್ದೀವಿ, ಬೇರೆ ಗೋಡನಿಗೆ. ಬನ್ನಿ ಹೋಗೋಣ. ಫ್ರೆಂಡ್ಸ್, ಎರಡನೇ ಪಾಯಿಂಟ್ ಬಂದ್ವಿ ನೋಡಿ. ಟಿ ಬಿ ಕ್ರಾಸಿಂದ ಗುಬ್ಬಿಗೆ ಹೋಗ್ತೀವಲ್ಲ, ಆ ರೋಡಲ್ಲಿ ಇರೋದು ಇದು. ಟಿ ಬಿ ಕ್ರಾಸಿಂದ ಒಂದು 5-6 ಕಿಲೋಮೀಟ್ರ್ ಮುಂದೆ ಬಂದಿದ್ದೀವಿ. ಇದೇ ಗೋಡೌನು. ಬನ್ನಿ, ಇಲ್ಲಿ ಲೋಡಿಂಗ್ ಮಾಡ್ತಾರೆ. ಫ್ರೆಂಡ್ಸ್, ಅಲ್ಲೇ ಮುಕ್ಕಾಲು ಭಾಗ ಲೋಡ್ ಆಯಿತು ನೋಡಿ, ಈ ಥರ ಲೋಡ್ ಆಗೈತೆ. ಇವಾಗ ಹೊರಡುವ ಸಮಯ. ಹಾಯ್ ಫ್ರೆಂಡ್ಸ್, ಲೋಡಿಂಗ್ ಎಲ್ಲ ಆಯಿತು, ಹೋಗ್ತಾ ಇದ್ದೀನಿ. ಇದೇ ನೋಡಿ ಫ್ರೆಂಡ್ಸ್ ಟಿ ಬಿ ಕ್ರಾಸ್. ನಾವು ಲೋಡ್ ಮಾಡ್ಕೊಂಡ್ ಬಂದಿದ್ದು ಗುಬ್ಬಿ ರೋಡ್ ಇದು. ನಾವು ಹೋಗ್ತಾ ಇರೋದು ಈಗ. ನಾನೀಗ ಮೈಸಂದ್ರಕ್ಕೆ ಹೋಗಿ ಎಲ್ಲ ಹೋಗೋಣ. ಇಲ್ಲಿ ಈ ರೂಟಲ್ಲಿ ಹೋಗ್ಬೋದು, ಚಿಕ್ಕಪುರ, ಮುತ್ತುಗದಳ್ಳಿ ಆ ರೂಟಲ್ಲಿ ಹೋಗ್ಬೋದು. ಅದು ರೋಡು ಚೆನ್ನಾಗಿಲ್ಲ. ನಾವು ಮೈಸಂದ್ರಕ್ಕೆ ಹೋಗ್ಬಿಟ್ಟು ಹೋಗೋಣ. ಫ್ರೆಂಡ್ಸ್ ನೋಡಿ, ಎಲ್ಲ ಕತ್ಲೆ ಯಾವ ಥರ ಐತೆ.
ಇಲ್ಲಿಂದ 10 ಕಿಲೋಮೀಟ್ರ್ ಹೋಗ್ಬೇಕು. ಫ್ರೆಂಡ್ಸ್, ನೋಡಿ ಗಾಡಿ ಎಷ್ಟು ಸ್ಪೀಡಾಗಿ ಹತ್ತಾ ಇದೆ. ಹತ್ತರಲ್ಲಿ ಹತ್ತಾ ಐತೆ. ದಿಬ್ಬ ಜಾಸ್ತಿ ಇದೆ ಇದು. ಕಲ್ನಾಕ್ತಿಹಳ್ಳಿಯಿಂದ ಬಿಟ್ಟು ಮುಂದೆ ಬರ್ತೀವಲ್ಲ, ಆ ರೋಡ್ ಇದು. ನೋಡಿ ಎಷ್ಟು ದಿಬ್ಬ, ಇಷ್ಟರಲ್ಲಿ ಹೋಗ್ತಾ ಇದೆ. ನಿಧಾನಕ್ಕೆ ಹತ್ತಿಸ್ತಾ ಇದೀವಿ. ಗಾಡಿನೂ ಜಾಸ್ತಿ ಹೀಟ್ ಆಗಕ್ಕೆ ಬಿಡಬಾರ್ದು. ಟೆಂಪ್ರೇಚರ್ ಇಷ್ಟಿದೆ ಇವಾಗ. ಬನ್ನಿ, ಆರಾಮಾಗಿ ಹೋಗೋಣ.
ಏ ಗೆಳತಿ, ಸ್ವಲ್ಪ ನೀ ತಿಳಿದ ನೋಡ, ನಾನು ಮೊದಲ.
ಫ್ರೆಂಡ್ಸ್, ಇಲ್ಲಿಂದ ಒಂದು ಸ್ವಲ್ಪ ದೂರ ಮುದ್ದುಮಾರನಹಳ್ಳಿ. ಈ ಡೌನ್ ಇಳಿದು ಅಪ್ ಡೌನ್ ಇಳಿದ್ರೆ ಅದೇ ಊರು ಮುದ್ದುಮಾರನಹಳ್ಳಿ ಅಂತ. ಬನ್ನಿ ಹೋಗೋಣ. ನೋಡಿ ರೋಡ್ ಯಾವ ಥರ ಐತೆ, ಸುತ್ತ ಗಿಡ ಬೆಳ್ಕೊಂಡ್ಬಿಟ್ಟಿದ್ದಾವೆ ರೋಡ್ ಮಗ್ಳಿಗೆ. ಫ್ರೆಂಡ್ಸ್, ಬಂದ್ವಿ ಅನ್ಲೋಡಿಂಗ್ ಪಾಯಿಂಟು. ಗಾಡಿ ರಿವರ್ಸ್ ಹಾಕಿದ್ದೀನಿ, ಅನ್ಲೋಡಿಂಗ್ ಮಾಡ್ಕೊತಾರೆ. ಬಾಡಿಗೆ ಅಮೌಂಟ್ ಇಸ್ಕೊಂಡು ಮನೆ ಕಡೆ ಹೋಗ್ಬೇಕು. ನೋಡಿ, ರಿವರ್ಸ್ ಹಾಕಿದ್ದೀನಿ. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡಿದ್ದಾಯಿತು, ಮನೆ ಕಡೆ ಹೋಗ್ಬೇಕು ಈಗ. ಬನ್ನಿ, ಮನೆ ಕಡೆ ಹೋಗೋಣ. ಬಾಡಿಗೆ ಅಮೌಂಟ್ ಕೊಟ್ಟಿದ್ದಾರೆ. ಹಾಯ್ ಫ್ರೆಂಡ್ಸ್, ನೈಟು ಅದೇ ಗ್ರಾನೈಟು ತುಂಬ್ಕೊಂಬಂದಿದ್ವಲ್ಲ, ವೀಡಿಯೋ ಎಂಡೇ ಮಾಡಿರಲಿಲ್ಲ. ನೈಟ್ ಅನ್ಲೋಡ್ ಮಾಡಿ ಬಂದೆ. ನೋಡಿ, ಅಲ್ಲೇ ಬೆಳಕಡ್ದಾಗ್ಬಿಟ್ಟಿದೆ ಇವಾಗ ನೋಡ್ಕೊಂಡು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, love you, Jai Shriram.